ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಕಡೆ ಹಲವಾರು ಜನ ರೈತರು ಒಲವನ್ನು ತೋರಿಸ್ತಾ ಇದ್ದಾರೆ. ಆದರೆ ಆ ಒಂದು ರೈತರಿಗಿರುವಂತಹ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಅದ ಒಂದು ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿಯಲ್ಲಿ ಒಂದು ಕೀಟ ನಿರ್ವಹಣೆ ಯಾವ ಥರ ಮಾಡುವಂಥದ್ದು, ರೋಗ ನಿರ್ವಹಣೆ ಯಾವ ಥರ ಮಾಡುವಂಥದ್ದು, ಮತ್ತು ಈ ಒಂದು ಕಳೆ ನಿರ್ವಹಣೆ ಯಾವ ಥರ ಮಾಡುವಂಥದ್ದು ಅಂತ. ಇದೇ ನಿಟ್ಟಿನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ Sidlaghatta taluk ಇನ Tippenahalli ಗ್ರಾಮದ ಒಂದು Vijaykumar ಅವರು ಒಂದು ಸತತ ಒಂದು 10 ವರ್ಷದಿಂದ ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಬಂದಿದ್ದಾರೆ. ಮತ್ತು ಇತರೆ ರೈತರಿಗೆ ಹಲವಾರು ಇದರ ಬಗ್ಗೆ ಒಂದು ತರಬೇತಿ ಕಾರ್ಯಕ್ರಮಗಳಲ್ಲಿ ಈ ಒಂದು ನೈಸರ್ಗಿಕ ಕೃಷಿ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಇವತ್ತು ಅವರೊಡನೆ ಇವರು ಯಾವ ಥರವನ್ನು ನೈಸರ್ಗಿಕ ಕೃಷಿಯಲ್ಲಿ ಒಂದು ಕಳೆ ನಿರ್ವಹಣೆ, ರೋಗ ನಿರ್ವಹಣೆ ಮತ್ತು ಕೀಟ ನಿರ್ವಹಣೆ ಮಾಡ್ತಿದ್ದಾರೆ ಅಂತ ಹೇಳಿ ನಾವು ಇವತ್ತು ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ನಮ್ಮ ರೈತ ಬಾಂಧವರಿಗೆ ತುಂಬ ಜನ ನಿಮಗೂ ಎಲ್ಲ ಗೊತ್ತಿದ್ದಂಗೆ ಇವಾಗ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಕಡೆ ತುಂಬ ಜನ ಬರ್ತಾ ಇದ್ದಾರೆ. ಇವಾಗ ನೀವು 10 ವರ್ಷದಿಂದ ಏನು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀರಾ, ಈಗ ಅದರಲ್ಲಿ ಮುಖ್ಯವಾಗಿ ಕಳೆ ನಿರ್ವಹಣೆ ಯಾವ ಥರ ಮಾಡ್ತಾ ಇದ್ದೀರಾ ಅಂತ?
ಸರ್, ಕಳೆ ನಿರ್ವಹಣೆ ಅಂದರೆ ಮೊದಲು ಎಕ್ಕದೆಲೆ, ಬಿಳಿ ಎಕ್ಕದೆಲೆ ಚಟ್ನಿ ಮಾಡಬೇಕು 4 kg. ಅದಕ್ಕೆ ಲವಣುಪ್ಪು ಅಂತೇಳಿ 4 kg ಹಾಕಬೇಕು ಪುಡಿ ಮಾಡಿ.
ಹ್ಞೂ
ಮತ್ತು 1 kg ಕಲ್ಸುಣ್ಣ ಅದನ್ನು ನೀರಲ್ಲಿ ಕಲಸ್ಬಿಟ್ಟು ಅದನ್ನು ಸೋಸಿಬಿಟ್ಟು ಹಾಕಬೇಕು.
ಹ್ಞೂ
ಹಾಕ್ಬಿಟ್ಟು 20 ಲೀಟ್ರ್ ನಾಟಿ ಹಸು ಗಂಜಲ ಒಂದು 50 ಲೀಟ್ರ್ ಡ್ರಮ್ಮಲ್ಲಿ ಹಾಕ್ಬಿಟ್ಟು 21 ದಿವಸ ಬಿಡಬೇಕು. ಅದೆಲ್ಲ ರೊಟೇಷನ್ ಆಗಿರ್ತದೆ. ಮಧ್ಯೆ ಒಂದು ಸಾರಿ ತಿರ್ಸ್ಕೊಡ್ಬೇಕಾಗ್ತದೆ ಡ್ರಮ್ಮಲ್ಲಿ, ಕೋಲಲ್ಲಿ. ಹಾಗೆ ಮುಚ್ಚಳ ಮುಚ್ಚಬೇಕು. ಮುಚ್ಚಿಬಿಟ್ಟು 21 ದಿವಸ ಆದಮೇಲೆ ನಾವು ಉಪಯೋಗಿಸೋ ಸ್ಟೇಜಲ್ಲೇ 3 ನಿಂಬೆಹಣ್ಣು ರಸ ಹಿಂಡಿ ಹಾಕ್ಬೇಕು. ಅದ್ರಿಗೆ ಹಿಂಡಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಡ್ರಮ್ಮಲ್ಲೇ ನಾವು 18 ಲೀಟ್ರಿಗೆ 1.5 ಲೀಟ್ರ್ ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಈ ಕಳೆ ಎಲ್ಲ ನಿರ್ವಹಣೆ ಆಗುತ್ತೆ.
ಅಂದರೆ 18 ಲೀಟ್ರ್ ಒಂದು ನೀರಿಗೆ 1.5 ಲೀಟರ್ ದ್ರಾವಣನ ಹಾಕೋಬೇಕಾಗುತ್ತೆ.
ನೀರಿಗೆ 1.5 ಲೀಟ್ರ್ ದ್ರಾವಣನ ಹಾಕಬೇಕು
ಇದನ್ನು ಎಷ್ಟು ಸತಿ ಸಿಂಪಡಣೆ ಮಾಡಬೇಕಾಗುತ್ತೆ?
ಸರ್. ಒಂದು ಸಾರಿ ಸಿಂಪಡಣೆ ಮಾಡಲೇ ಕಳೆ ಎಲ್ಲ ಹೋಗುತ್ತೆ.
ನೀವು ಇದರ ಬಗ್ಗೆ ನೀವು ಟ್ರೈ ಮಾಡಿದ್ದೀರಾ?
ಟ್ರೈ ಮಾಡಿದಿರಿ.
ಓಕೆ, ಇದೊಂದು ಕಳೆ ನಿರ್ವಹಣೆ ಬಗ್ಗೆ ಆಯಿತು. ಇವಾಗ ಅದು ಕೀಟಗಳಲ್ಲಿ ಬಂದಾಗ ಒಂದು ಈ ಥ್ರಿಪ್ಸ್ ಬಗ್ಗೆ, ಥ್ರಿಪ್ಸ್ ಜಾಸ್ತಿ ಇದೆ, ಎಲ್ಲ ಬೆಳೆಗಳು ಕೂಡ ಥ್ರಿಪ್ಸ್ ಬಾಧೆ ಜಾಸ್ತಿ ಆಗಿದೆ. ನೀವು ಥ್ರಿಪ್ಸ್ ಬಾಧೆಗೆ ಕಂಟ್ರೋಲ್ ಮಾಡೋಕ್ಕೆ ಯಾವ ಥರ ಮಾಡ್ತಾ ಇದ್ದೀರಾ?
ಟ್ರಿಪ್ಸ್ಗೆ ನಾವು ಕೋಳಿ ಮೊಟ್ಟೆ ಕಷಾಯ ಮಾಡ್ತಾಯಿದ್ರೆ 12 ಕೋಳಿ ಮೊಟ್ಟೆ ಒಂದು ಬಾಕ್ಸಲ್ಲಿ ಇಡಬೇಕು, ಪ್ಲಾಸ್ಟಿಕ್ ಬಾಕ್ಸಲ್ಲಿ. ಅದು ಮುಚ್ಚಳ ಇರಬೇಕು.
ಓಕೆ
ಆ ಮೊಟ್ಟೆ ಮುಳುಗೋಷ್ಟು ನಿಂಬೆ ರಸ ಹಾಕಬೇಕು. ನಿಂಬೆ ರಸ ಹಾಕ್ಬಿಟ್ಟು 11 ದಿವಸ ಅದರಲ್ಲಿ ಬೆಳಗ್ಗೆ ಹೊತ್ತು ಕ್ಯಾಪ್ ಓಪನ್ ಮಾಡೋದು, ಗ್ಯಾಸ್ ಓಪನ್ ಮಾಡಬೇಕು. ಮತ್ತು ಅದನ್ನು ಕ್ಯಾಪ್ ಆಗತ್ತೆ ಥರ ಹಾಕಿ ಪ್ರತಿದಿನ ಓಪನ್ ಮಾಡಿ 12ನೇ ದಿವಸದಲ್ಲಿ ಅದು ಮೊಟ್ಟೆ ಎಲ್ಲ ಒಡ್ಕೊಂಡಿರ್ತದೆ.
ಓಕೆ.
ಉಳ್ತಿದ್ದನ್ನು ಚೆನ್ನಾಗಿ ಕೈಯಲ್ಲಿ ಚಿವುಟ್ಬಿಟ್ಟು ಅದನ್ನು ಅದು ಚಿವುಟಿದ ಮೇಲೆ 50 ಗ್ರಾಮ್ ಆರ್ಗ್ಯಾನಿಕ್ ಬೆಲ್ಲ ಹಾಕಬೇಕು, 50 ಗ್ರಾಮ್.
ಹ್ಞೂ
ಅದನ್ನು ಚೆನ್ನಾಗಿ ಚಿವುಟ್ಬಿಟ್ಟು ಸೋಸಿಸ್ಕೊಂಡು ಪರ್ ಲೀಟ್ರಿಗೆ 2 ml ಮಾಡ್ಕೊಂಡು ಸ್ಪ್ರೇ ಮಾಡಿದಾಗ ಗಿಡದಿಂದ ಕೆಳಗಡೆಯಿಂದ ಸ್ಪ್ರೇ ಮಾಡಬೇಕು. ಮೇಲ್ಗಡೆಯಿಂದ ಮಾಡಿದಾಗ ಟ್ರಿಪ್ಸ್ ಕೆಳಗಡೆ ಇರೋದು, ಎಲೆ ಕಡೆ ಇರೋದು.
ಅಂದರೆ ಎಲೆ ಕೆಳಗೆ ಇರೋದ್ರಿಂದ ನೀವು ಕೆಳಗಿಂದ ಸ್ಪ್ರೇ ಮಾಡಬೇಕು.
ಕೆಳಗಿಂದ ಈ ಥರ ಸ್ಪ್ರೇ ಮಾಡಿದಾಗ ಕೀಟ ಎಲ್ಲ ಸತ್ತೋಗುತ್ತೆ.
ಓಕೆ ಓಕೆ. ಮತ್ತು ಅದೇ ರೀತಿಯಲ್ಲಿ ಇವಾಗ ಈ ಒಂದು ಹಣ್ಣಿನ ನೋಡ ಫ್ರೂಟ್ ಫ್ಲೈ ಅಂತ ಏನಿದೆ ಅದು ಕೂಡ ಸಮಸ್ಯೆ ಜಾಸ್ತಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಈ ಊಜಿ ಜಾಸ್ತಿ ಆಗಿಬಿಟ್ಟೈತೆ, ಎಲ್ಲ ಬೆಳೆಗೂ ಊಜಿ ಜಾಸ್ತಿ ಆಗಿಬಿಟ್ಟೈತೆ. ಅದಕ್ಕೋಸ್ಕರ ನಾವು ಸಾಸಿವೆ ಎಣ್ಣೆ ಯೂಸ್ ಮಾಡಿದರೆ, ಸಾಸಿವೆ ಎಣ್ಣೆ ಅದು 1 ಲೀಟ್ರಿಗೆ 4 ಗ್ರಾಮ್ ಹಾಕ್ಕೊಬೇಕು.
ಸಾಸಿವೆ ಎಣ್ಣೆ. 4 ml.
4 ml 4 ml ಮಾಡ್ಕೊಂಡು ಸ್ಪ್ರೇ ಮಾಡಬೇಕು. ಅದು 1 ಲೀಟ್ರಿಗೆ 6 ಕೋಳಿ ಮೊಟ್ಟೆ ಹಾಕಿ ಮಿಕ್ಸ್ ಮಾಡಬೇಕು. ಅದು ನೀರಲ್ಲಿ ಬೆರೆಯಲ್ಲ ಎಣ್ಣೆ.
ಹಾಂ ಹಾಂ.
ಅದಕ್ಕೆ ಕೋಳಿ ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು 1 ಲೀಟ್ರಿಗೆ ಹಾಕ್ಕೊಂಡು 4 ml ಮಾಡ್ಕೊಂಡು ಸ್ಪ್ರೇ ಮಾಡಿದಾಗ ಎಲ್ಲ ಊಜಿ ಬರ್ದಿರೋ ಇರ್ತದೆ. ವಾರಕ್ಕೆ 10 ದಿವ್ಸಕ್ಕೊಂದ್ಸಾರಿ ಸ್ಪ್ರೇ ಮಾಡ್ತಾ ಇರಬೇಕು.
ಓಕೆ ಓಕೆ. ಇದೊಂದು ಥ್ರಿಪ್ಸ್ ಬಗ್ಗೆನೂ ನೋಡಿದ್ವಿ, ಮತ್ತು ಈ ಒಂದು ಫ್ರೂಟ್ ಫ್ಲೈ ಬಗ್ಗೆನೂ ನೋಡಿದ್ವಿ. ಇನ್ನೊಂದು ಬೂದಿ ರೋಗನೂ ಜಾಸ್ತಿ ಆಗ್ತಾಯಿದೆ, ಅದಕ್ಕೆ?
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಮೋಡ ಇರೋದಕ್ಕೋಸ್ಕರ ಬೂದಿ ರೋಗ ಜಾಸ್ತಿ ಬರುತ್ತೆ. ಹಿಪ್ಪನೇರಳೆ ಸೊಪ್ಪು ಬಿಟ್ಟು ಎಲ್ಲ ಬೆಳಕ್ಕೂ ಗಡ್ಡೆ ಕರ್ಪೂರ ಬರುತ್ತೆ.
ಓಕೆ.
ಆ ಗಡ್ಡೆ ಕರ್ಪೂರ 2 ಗ್ರಾಮ್ ಮಾಡ್ಕೊಂಡು ಸ್ಪ್ರೇ ಮಾಡಿದಾಗ ಬೂದಿ ರೋಗ ಎಲ್ಲ ಹೋಗುತ್ತೆ. ಪಪ್ಪಾಯಿಗೆಲ್ಲ ಸ್ಪ್ರೇ ಮಾಡಿಸಿದ್ದೆ ನಾನು, ಸುಮಾರು ಕಡೆ ಸ್ಪ್ರೇ ಮಾಡಿಸಿದ್ನೆ, ಚೇಪೆ ಗಿಡಕ್ಕೆ ಸ್ಪ್ರೇ ಮಾಡಿಸಿದ್ನೆ.
ಅಂದರೆ ಗಡ್ಡೆ ಕರ್ಪೂರ ನೀರಲ್ಲಿ ಕರಗಿಸ್ಕೋಬೇಕು.
ಮೊದಲು ಎಲ್ಲ ಪುಡಿ ಮಾಡ್ಕೊಬೇಕು.
ಓಕೆ.
ಒಂದು ಬಕೆಟಲ್ಲಿ ಹಾಕೊಂಡು ಕರಿಸ್ಬಿಟ್ಟು ನೀವು ಎಷ್ಟು ಲೀಟ್ರು ಹೊಡಿಬೇಕಂತ, 200 ಲೀಟ್ರ್ ಹೊಡಿಬೇಕಾದ್ರೆ 400 ಗ್ರಾಮ್ ಹಾಕ್ಕೊಂಡು ಸ್ಪ್ರೇ ಅದರಲ್ಲಿ ಮೊದಲೇ ಎಲ್ಲ ಕಲಿಸ್ಬಿಟ್ಟು ಅದರಲ್ಲಿ ಹಾಕ್ಕೊಂಡು ಸೋಸಿಬಿಟ್ಟು 400 ಗ್ರಾಮ್
ಹಾಂ. ಅಂದರೆ 200 ಲೀಟ್ರ್ ನೀರಿಗೆ 400 ಗ್ರಾಮು ಗಡ್ಡೆ ಕರ್ಪೂರನ ಉಪಯೋಗಿಸಿದ್ರೆ ಬೂದಿ ರೋಗ ಕಡಿಮೆ ಆಗುತ್ತೆ.
ಬೂದಿ ರೋಗ ಕಂಟ್ರೋಲ್.
ಓಕೆ. ಮತ್ತು ಇವಾಗ ಪೋಷಕಾಂಶ ನಿರ್ವಹಣೆ ಯಾವ ಥರ ಮಾಡ್ತಾ ಇದ್ದೀರಾ ನೀವು ಇದರಲ್ಲಿ?
ಸರ್, ಪೋಷಕಾಂಶ ನಿರ್ವಹಣೆ ಅಂದರೆ ಪೊಟ್ಯಾಶ್ ಅಂಶ ನಮ್ಗೆ ಇದರಲ್ಲಿ NPK ಅಂತೇಳಿ ಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾವು ಬಾಳೆ ಹೂವು ಗೊನೆಯಿಂದ ಕೆಳಗಡೆ ಬಂದಾಗ ಬಾಳೆ ಹೂವು ತಗೊಂತೀರಿ.
ಹಾಂ ಹಾಂ.
ಆ ಹೂವನ್ನು ಚೆನ್ನಾಗಿ ಪೀಸ್ ಮಾಡಿಬಿಟ್ಟು ಅದು ಎಷ್ಟು ಪ್ರಮಾಣದಲ್ಲಿ ಹೂವು ತಗೊಂತಾರೆ ಅಷ್ಟು ಪ್ರಮಾಣ ಬೆಲ್ಲ ಹಾಕಬೇಕು. 1 kg ತಗೊಂಡ್ರೆ 1 kg ಬೆಲ್ಲ ಹಾಕಬೇಕು, 1 kg ಬೆಲ್ಲ ಹಾಕಬೇಕು.
ಅಂದರೆ 1 kg ಹೂವು ತೊಗೊಂಡ್ರೆ 1 kg ಬೆಲ್ಲ.
ಅದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಬೇಕು, ಇಲ್ಲ ಬಕೆಟೋ ಬಾಕ್ಸೋ ಎಲ್ಲ.
ಹ್ಞೂ
ನಾವು 10 kg ತಗೊಂಡ್ರೆ 10 kg ಬೆಲ್ಲ ಹಾಕಬೇಕು.
ಹ್ಞೂ.
ಅದು 21 ದಿನ ಬಿಟ್ಟಾಗ ಲಿಕ್ವಿಡ್ ಆಗುತ್ತೆ.
ಓಕೆ.
ನೀರೇನು ಹಾಕ್ಬಾರ್ದು, ಬರೀ ಬೆಲ್ಲ ಅದು ಆಗಾಗ ತಿರ್ಸ್ಕೊಡ್ತಾ ಇರಬೇಕು. ಅದು ಕೆಳಗಡೆ ಮೇಲ್ಗಡೆ ರೊಟೇಷನ್ ಹಾಕಿ ತಿರ್ಸ್ಕೊಡ್ಬೇಕು. ಹಾಗೆ ಫುಲ್ಲು ಲಿಕ್ವಿಡ್ ಆಗುತ್ತೆ. ಆ ಲಿಕ್ವಿಡ್ನ ಬಟ್ಟೆಯಲ್ಲಿ ಸೋಸ್ಕೊಂಡು, ತೆಳುವಾದ ಬಟ್ಟೆಯಲ್ಲಿ ಸೋಸ್ಕೊಂಡು 1 ಲೀಟ್ರಿಗೆ 2 ml ಮಾಡ್ಕೊಂಡು ಸ್ಪ್ರೇ ಮಾಡೋದು. ಅದರಲ್ಲಿ ಪೊಟ್ಯಾಶ್ ಅಂಶ ಹೆಚ್ಚಾಗಿರ್ತದೆ.
ಓಕೆ
ಹಿಪ್ಪನೇರಳೆಕ್ಕೂ ಹೊಡಿಬೋದು, ಎಲ್ಲ ಬೆಳೆಗಳಿಗೂ ಹೊಡಿಬೋದು ಈ ಬಳೆ ಹೂವು ಕಷಾಯ.
ಓಕೆ. ಮೊನ್ನೆ ನಾವು ನಿಮ್ಮ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಒಂದು ಮೀನಿನ ಕಷಾಯ ಮಾಡಿದ್ರಿ, ಅದ್ರ ಬಗ್ಗೆ?
ಮೀನು ಮಾಡಿ ಮೀನು ಕಷಾಯ ಅದು ಗ್ರೋತಿಂಗ್ ಬರುತ್ತೆ, ಈ ಊಜಿನೂ ಕಂಟ್ರೋಲ್ ಬರುತ್ತೆ.
ಹ್ಞೂ.
ಅದರಲ್ಲಿ ಬೇರೆ ನೊಣಗಳು ಬರೋದು ಕಂಟ್ರೋಲ್ ಆಗುತ್ತೆ.
ಹಾಂ. ಓಕೆ.
ಆ ಮೀನು ಇವಾಗ ಕಟ್ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಒಂದು ಡ್ರಮ್ ಇಕ್ಬಿಟ್ರೆ ವೇಸ್ಟ್ ಕೊಡ್ತಾರೆ.
ಹಾಂ ಹಾಂ.
ಆ ನೀರೆಲ್ಲ ಮಕ್ಳಕ್ಕೆ ಹಾಕಿ ತೆಗೆದುಬಿಡ್ಬೇಕು ನೀರು. ಆಮೇಲೆ ಅದರ ಎಷ್ಟು kg ಇರ್ತದೆ ಮೀನು ವೇಸ್ಟು ಅಷ್ಟು ಬೆಲ್ಲ ಹಾಕಬೇಕು. ಮೊದಲು ಮೀನೆಲ್ಲ ಕೆಳಗಡೆ ಹಾಕ್ಬಿಡ್ಬೇಕು, ಅದ್ರ ಮೇಲೆ ಬೆಲ್ಲ ಹಾಕ್ಬಿಡ್ಬೇಕು. 5 kg ಮೀನು ತಗೊಂಡ್ರೆ ವೇಸ್ಟ್ ತಗೊಂಡ್ರೆ 5 kg ಬೆಲ್ಲ ಹಾಕಬೇಕು. ಒಳ್ಳೆ ಮೀನು ಸಿಕ್ಕಿದ್ರೂ ನಾವು ಮೀನೇ ಸಿಗ್ತದೆ ನಮ್ಗೆ ವೇಸ್ಟ್ ಸಿಕ್ಕಲ್ಲ ಅಂದ್ರೂ ಅದನ್ನು ಪೀಸ್ ಮಾಡಿಬಿಟ್ಟು ಆ ಬೆಲ್ಲ ಹಾಕ್ಬಿಟ್ಟು 20 ದಿನ ಬಿಟ್ಬಿಡ್ಬೇಕು. 21 ದಿನ ಅದು ಲಿಕ್ವಿಡ್ ಆಗುತ್ತೆ. ಆ ಲಿಕ್ವಿಡ್ ಆದಾಗ ಅದನ್ನು 2 ml ಮಾಡ್ಕೊಂಡು ಸ್ಪ್ರೇ ಮಾಡಿದಾಗ ಗ್ರೋತಿಂಗು ಚೆನ್ನಾಗಿ ಬರುತ್ತೆ, ಊಜಿನೂ ಸಹ ಕಂಟ್ರೋಲ್ ಬರುತ್ತೆ, ಬೆಳೆಯೂ ಚೆನ್ನಾಗಿ ಬರುತ್ತೆ.
ಓಕೆ.
ನೀರಲ್ಲಿ ಬಿಡ್ಬೋದು ಅದು 2 ml ಮಾಡ್ಕೊಂಡು ಪರ್ ಲೀಟ್ರಿಗೆ ಡ್ರೆಂಚಿಂಗು ಮಾಡ್ಬೋದು.
ಇದು ರೈತ ಬಾಂಧವರೇ, ಇದೊಂದು ನೈಸರ್ಗಿಕ ಕೃಷಿಯಲ್ಲಿ ಅವರು ಹಲವಾರು ಏನೇನು ಅವರದೇ ಆದಂತಹ ಒಂದು ತಾಂತ್ರಿಕತೆಗಳನ್ನು ಅವರು ಅಳವಡಿಸ್ಕೊಂಡಿರೋದು ನಮ್ಮ ವಿಜಯಕುಮಾರ್ ಅವರು. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ವಿಜಯಕುಮಾರ್ ಅವರಿಗೆ ಸಂಪರ್ಕಿಸ್ಬೋದು. ವಿಜಯಕುಮಾರ್ ಅವರೇ, ನಿಮ್ಮ
Contact number 9449760832.
Okay, ಒಂದು ಇಷ್ಟೊಂದೆಲ್ಲ ಮಾಹಿತಿಯನ್ನು ನೀಡಿದ ನಮ್ಮ ವಿಜಯಕುಮಾರ್ ಅವರಿಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ ಸರ್. ಧನ್ಯವಾದ.